ಈ ಒಂದು 37ನೇ ಶರಣ ಮೇಳ ಈ ಒಂದು ವೇದಿಕೆಯಲ್ಲಿ ಲಿಂಗೈಕ್ಯ ಪೂಜ್ಯ ಲಿಂಗಾನಂದ ಮಹಾಸ್ವಾಮಿಗಳು ಮತ್ತು ಲಿಂಗೈಕ್ಯ ಮಾತೋಶ್ರೀಯಾದಂತಹ ಮಾತೆ ಮಹಾದೇವಿ ತಾಯಿಯವರನ್ನ ಇವತ್ತು ಈ ಒಂದು ಶರಣ ಮೇಳ ಅದು ಬಸವನಾಡಿನಲ್ಲಿ ಬಸವಣ್ಣನ ಐಕ್ಯ ಭೂಮಿ, ಈ ಒಂದು ಪವಿತ್ರ ಭೂಮಿಯಲ್ಲಿ ಬಸವ ತತ್ವವನ್ನ, ಬಸವ ಪರಂಪರೆಯನ್ನ ಈ ನಾಡಿನಲ್ಲಿ ನೆಲೆಸಿ ಇವತ್ತು ಮುನ್ನಡೆಸಿಕೊಂಡು ಹೋಗ್ತಾ ಇರೋರು ಯಾರಾದ್ರೂ ಇದ್ರೆ ಅದು ನಮ್ಮ ಬಸವ ಧರ್ಮ ಮಹಾಪೀಠ ಕೂಡಲ ಸಂಗಮ ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ನಾನು ಇವತ್ತು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸಮಯದ ಅಭಾವ, ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳುವುದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ವಿಶೇಷವಾಗಿ ಈ ಒಂದು ಶರಣ ಮೇಳಕ್ಕೆ ಪೂಜ್ಯರು ಮತ್ತು ನಾನು ಆಹ್ವಾನ ಕೊಟ್ಟಾಗ ಒಂದೇ ಮಾತಲ್ಲಿ ಬಸವಣ್ಣ ಅಂದ್ರೆ ಸಾಕು, ನಮ್ಮ ಮುಖ್ಯಮಂತ್ರಿಗಳು ಅಲ್ಲಿ ಇದ್ದೇ ಇರ್ತಾರೆ ಅನ್ನೋದಕ್ಕೆ ಇವತ್ತು ಈ ವೇದಿಕೆಯ ಸಾಕ್ಷಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರಿಗೆ ನಾನು ಹೆಚ್ಚಿಗೆ ಸಮಯವನ್ನು ಕೊಡ್ತಾ ಇವತ್ತೇನೋ ಕೂಡಲ ಸಂಗಮ ಇವತ್ತು 1994ರಲ್ಲಿ ಪ್ರಾಧಿಕಾರ ಆದ ನಂತರ ರಾಷ್ಟ್ರೀಯ ಬಸವ ಕೇಂದ್ರವನ್ನ ಇವತ್ತು ಬಸವಣ್ಣನ ಶರಣರ ನಾಡನ್ನ ಇವತ್ತು ಬೆಳಕು ಚೆಲ್ಲಬೇಕು ಅಂತ ಹೇಳಿ ಅಕ್ಷರಧಾಮದ ಮಾದರಿಯಾಗಿ ಇವತ್ತು ಕೂಡಲ ಸಂಗಮ ಕೂಡ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಈಗಾಗಲೇ ಹಿಂದಿನ ಸರ್ಕಾರದ ಅವಧಿಯಲ್ಲೇ ಸುಮಾರು 134 ಕೋಟಿ ರೂಪಾಯಿಯನ್ನ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಒಂದು ಪ್ರದೇಶಕ್ಕೆ ಇವತ್ತು ಅನುದಾನವನ್ನು ಕೊಟ್ಟಿದ್ರು. ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳು ಇವತ್ತು ಕೂಡಲ ಸಂಘದಲ್ಲಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಿದ್ದಾಗ ಆಗಿದ್ದಾವೆ. ಆ ಅನುದಾನದ ಬಗ್ಗೆ ಅವರು ಅದನ್ನ ಮಾತಾಡ್ತಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಶರಣರ ನಾಡಿಗೆ ಒಬ್ಬ ಶರಣರಾಗಿ, ಒಬ್ಬ ಬಸವ ತತ್ವದ ಅನುಯಾಯಿಯಾಗಿ ಇವತ್ತು ನಮಗೆ ಬಂದಿದ್ದು ಅತ್ಯಂತ ಹೆಮ್ಮೆ ವಿಷಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗೆ ಅತ್ಯಂತ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.